ಹಾಯ್, ಹಲೋ, ನಮಸ್ಕಾರ. ಮುಂಜಾನೆಯ ಶುಭೋದಯಗಳು ಎಲ್ಲರಿಗೂ. ನೋಡಿರಿ, ಇನ್ನೂವರೆಗೆ ನಾ ಅಂತೂ ಜಳಕ ಮಾಡೀನಿ ರೀ. ನೋಡಿರಿ, ನಾ ಆಶೀಶ ಮತ್ತು ಪೃಥ್ವಿರಾಜ ಇನ್ನೂ ಜಳಕ ಮಾಡಿಲ್ಲ. ಮತ್ತು ನಮ್ಮ ಅಮ್ಮ ನೋಡ್ರಿ, ನಾ ಜಳಕ ಮಾಡಿಲ್ಲ.
ಗಾಂಧೀಜಿ ಟೋಪಿ.
ಟೋಪಿ ಹಾಕೊಂಡು ಹಂಗೆ ಕೂತಾಳ ನೋಡ್ರಿ. ನೋಡಿ, ನೀರು ಕಾಸಾಕತ್ತಾರ ಇಲ್ಲಿ. ಥಂಡಿ ಹತ್ತೈತಿ, ಕೂತಾರ ನೋಡ್ರಿ ಎಲ್ಲರೂ ಇಲ್ಲಿ. ಜಳಕ ಯಾವಾಗ ಮಾಡವ್ರು? ನಮ್ಮ ಅಮ್ಮ ಹೋಗ್ಬೇಕು, ಜಳಕ ಮಾಡತ್ತಾಳ್ರಿ. ಟೈಮಾಗೆ ಸಾಲಿ ಹೋಗುದು.
ನಾಳೆ
ಅಮ್ಮ ನೋಡು, ಹೆಂಗಾಗೈತಿ ಟೋಪಿಗೆ? ಏ, ಮಸ್ತ್ ಆಗೈತಿ, ಸೂಪರ್. ಇದನ್ನ ಹಾಕೊಂಡು ಹೋಗು ಸಾಲಿಗೆ.
ನಡಿ, ನನ್ನ ಮಾಸ್ಕ್ ಕೊಡ್. ಮಾಸ್ಕ್ ಮಾಸ್ಕ್.
ನೋಡ್ರಿ, ಈ ಒಳಗಡೆ ಏನು ನಡೆದೈತಿ ನೋಡೋಣ್ರಿ. ಇಲ್ಲಿ ನೋಡ್ರಿ, ಒಳಗಡೆ ಚಪಾತಿ ಮಾಡತ್ತಾಳ್ರಿ ಮುಂಜಾನೆ ಅಂದ ಕೂಡಲೇ. ಜಳಕ ಮಾಡಿ ಆಯ್ತು, ಜಳಕ ಮಾಡಿ, ಯಾಕಂದ್ರೆ ಹುಡುಗರೆಲ್ಲ ಸಾಲಿ ಹೋಗೋದಲ್ರಿ, ಮುಂಜಾನೆ ಊಟ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕಾಗಿ ಚಪಾತಿ ಮಾಡತ್ತಾಳ್ರಿ. ಚಪಾತಿ ಚಾ ತಿಂದ ಏನು ಮಾಡ್ತಾರೆ, ಸಾಲಿ ಹೋಗ್ತಾರೆ. ಇಲ್ಲಿ ನೋಡ್ರಿ, ಎಲ್ಲ ಮಸಾಲೆ ಪದಾರ್ಥಗಳು ಇಲ್ಲಿ ಇಟ್ಟಾರು. ಇಲ್ಲಿ ಗ್ಯಾಸ, ಈ ಕಡೆ ಏನೈತಲ್ಲಿ ಮತ್ತು ಒಲಿ, ಇಲ್ಲಿ ಕಟ್ಟಿಗೆ ರೀ. ಇಲ್ಲೇ ನಾವು ಅಡುಗೆ ಮಾಡೋದು ನೋಡ್ರಿ. ಇಷ್ಟೇ ಜಾಗ ರೀ. ಇಷ್ಟು ಜಾಗದಾಗ ನಾವು ಅಡುಗೆ ಮಾಡ್ಬೇಕು ರೀ ಇಲ್ಲಿ. ಇಲ್ಲಿ ಒಳಗಡೆ ಐತಿ ಕರೆ, ಒಳಗಡೆ ಕತ್ಲು ಬೀಳತ್ರಿ ಭಾಳ. ಒಳಗೂ ಐತಿ, ಸಣ್ಣ ಐತಿ ಕರೆ ರೀ. ಇಲ್ಲಿ ಏನಾಗ್ತದೆ, ಕತ್ಲಾಕೈತಿ ರೀ. ಇಲ್ಲ ಏನಂದ್ರೆ ಕತ್ಲು ಬೀಳತೈತಿ. ಅದಕ್ಕಾಗಿ ಅಡುಗೆ ಮಾಡೋಕೆ ಆಗೋದಿಲ್ಲ ಅಂತಂದ್ರೆ ಅಲ್ಲಿ ಹೊರಗಡೆ ಮಾಡೀವಿ ರೀ. ಪತ್ರಾ ಶೆಡ್ ಐತ್ರಿ ಅದು. ಇದು ನಮ್ಮ ಚಿಕ್ಕ ಮನೆ ರೀ, ಅರಮನೆ. ನಮ್ಮದು ಏನಂತಲ್ಲ, ಇದು ಚಿಕ್ಕ ಅರಮನೆ ರೀ ಇದು. ಇಲ್ಲೇ ನಾವು ಇರೋದು ಎಲ್ಲರೂ. ಹೊರಗಡೆ ಇಲ್ಲಿ ಅಡುಗೆ ಮಾಡೋದು ರೀ. ಇವತ್ತೆಲ್ಲಿ ಹೋಗೋದೈತೆ ಸಾವಳಿಗೆ?
ಹ್ಞೂ, ಸಾವಳಿ ಹೋಗೈತ್ರಿ ಇವತ್ತ.
ನೋಡ್ರಿ, ಎಲ್ಲ ಅಡುಗೆ ಮಾಡ್ಕೊಂಡು ಒಗ್ಯಾನ ಎಲ್ಲ ಮುಸುರಿ ಮಾಡ್ಕೊಂಡು ಏನೈತಿರಲ್ಲ, ಸಾವಳಿಗೆ ಅವ್ರ ಮಮ್ಮಿಯವ್ರು ಏನೋ ಮಮ್ಮಿಯವ್ರ ಮನ್ಯಾಗ ಏನೋ ಕಾರ್ಯಕ್ರಮ ಇರ್ತೈತೆ ಸಣ್ಣದೊಂದು. ಆ ಕಾರ್ಯಕ್ರಮಕ್ಕೆ ಹೊಂಟಾರಿ. ನಾನು ಹೋಗ್ತೀನಿ.
ಇವತ್ತು ಜಲ್ದಿ ಎದ್ರು ತೆಗ್ದ.
ಹಾಯ್, ಹಲೋ, ನಮಸ್ಕಾರ.
ನಮ್ಮ ಅಮ್ಮು ಜಳಕ ಮಾಡಕ್ ಹೊಂಟಾಳ ನೋಡ್ರಿ ಈಗ. ಜಳಕ ಮಾಡಿ ಅರ್ಬಿ ಹಾಕೊಂಡ, ಅರ್ಬಿ ತೊಗೊಂಡ್ ಹೊಂಟಾಳ.
ನಾಯಿ ಕಡ್ದ.
ಅರ್ಬಿ ಹಾಕೊಂಡ ಸಾಲಿಗೆ ಹೋಗ್ಬೇಕಲ್ಲ. ಜಳಕ ಮಾಡಿ ಪಟ್ನಿ.
15 ರೂಪಾಯಿ ಕೊಡ್ತೀರಿ?
ಹಾಂ, ಕೊಡ್ತೇನೆ ಹೋಗು.
ನಾಯಿ ನಾವು ಹನುಮಂತ ನೋಡ್ರಿ ಕರ್ರ ಹಾಕಾತಾರಿ. ಹೋಗಮ್ಮ. ನೋಡ್ರಿ, ನಮ್ಮ ಅಮ್ಮ ಸಾಲಿಗೆ ಹೊಂಟಾಳು, ಮಾಸ್ಕ್ ಬೇಕಾಗೈತಿ, ಜಗಳ ತಕೋತ್ ನಿಂತಾಳು ಅಮ್ಮ.
ರೊಕ್ಕ ತಗೊಂಡಲ್ರಿ.
ಟಾಟಾ ಮಾಡ್ಲಾ ಮತ್ತೆ?
Hi, good night.
Good night.
Good morning ಅನ್ನೋದೈತಿ. Good morning ಅಂತ ಅಮ್ಮ. ಟಾಟಾ.
Good morning all.
ನೋಡ್ರಿ, ಮುಂಜಾನೆ ಒಗ್ಯಾನಂತ್ರು ಒಗ್ಯಾನ ಭಾಳ ಇದ್ರು ಇವತ್ತು. ಒಗ್ಯಾನದ ಹೋಗೋದು ಹಾಕಿದೆವು. ಆಮೇಲೆ ಒಂದು ಸ್ವಲ್ಪ ನೋಡ್ರಿ, ಇದ್ರಾಗ ಕಸ ಇತ್ತು, ಕಸ ತೆಗ್ದೀವಿ. ಇವತ್ತು ಜಲ್ದಿ ಹೋಗ್ಬೇಕಿತ್ತು, ಸ್ವಲ್ಪ ಲೇಟ್ ಆಯ್ತು ರೀ. ಫೋನ್ ಹಚ್ಲತ್ತಾರ ಮಮ್ಮಿ ಅದು. ಇವಾಗ ನಾವು ಜಲ್ದಿ ಹೋಗ್ಬೇಕ್ರಿ, ನಮ್ಮ ಮನೆಯವ್ರು ರೆಡಿ ಆಗ್ಲತ್ತಾರು. ಇವತ್ತು ನಮ್ಮ ಮಮ್ಮಿ ಮುತ್ತೈತನಕ ಹೇಳ್ಯಾರ ರೀ, ಅದಕ್ಕೆ ನಾವು ಮುತ್ತೈತನಕ ಹೋಗೋದೈತ್ರಿ. ಇವತ್ತು ಮುಂಜಾನೆ ಜಲ್ದಿನ ಬಾಂದಾರ್ರಿ. ಮುಂಜಾನೆ ಎದ್ದ ಅನ್ಸತ್ತಂತ್ರು ಕೆಲಸ ಭಾಳ ಇದ್ದು ರೀ. ನಮ್ಮ ಅಮ್ಮಗೆ ಟಿಫನ್ ಮಾಡಿ ಕಳಿಸ್ಬೇಕು, ಆಮೇಲೆ ಮತ್ತು ನಮ್ಮ ತಮ್ಮ ಒಬ್ಬ ಡ್ಯೂಟಿ ಮೇಲೆ ಹೋಗಾವಿದ್ರೆ ಅವ್ನಿಗೆ ಟಿಫನ್ ಕಟ್ಬೇಕು. ಆಮೇಲೆ ಕೆಲಸ ಭಾಳ ಇದ್ದು ರೀ, ಬಾಂಡೆ ಇಲ್ಲಿ ತನಕ ಕೆಲಸ ಆಯ್ತು ನೋಡ್ರಿ. ಈಗ ನಮ್ಮ ಮಮ್ಮಿ ಕಡೆ ಹೋಗ್ಬೇಕ್ರ, ಅವ್ರು ಲೇಟ್ ಆಗೈತಿ ಅಂತೇಳಿ ಬೈಲಾಕತ್ತಾರು ನೋಡ್ರಿ. ನಮ್ಮ ಮನೆಯವ್ರು ಏನಾದ್ರು ರೆಡಿ ಆಗಿಲ್ಲ ಇನ್ನ ನೋಡ್ರಿ, ಇನ್ನೂ ತಲೆ ಇಕ್ಕೊಳಕತ್ತಾರು, ಇನ್ನೂ ರೆಡಿ ಆಗಿಲ್ಲ. ಜಲ್ದಿ ಬಾ ಅಂತೇಳಿ ಫೋನ್ ಹಚ್ಚಾಕತ್ತಾರ ರೀ.
ಹ್ಞೂ,
ಇವಾಗ ಹೋಗ್ತೀವಿ ರೀ.
ಬಾಗುನು.
ನಮ್ಮ ಮಮ್ಮಿ <laughs> ಇವಾಗ ಬಾ ಅನ್ನಕತ್ತಾರ ರೀ. ಇವಾಗ ನಮ್ಮ ಮಮ್ಮಿ ಮತ್ತು ನಮ್ಮ ಮನೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ರೀ ಇವತ್ತು. ಇವಾಗ ರೆಡಿ ಆಗ್ಯಾರ, ಹೋಗೋಣ ಬಾ ಅನ್ನತ್ತಾರ ರೀ. ನೋಡ್ರಿ, ನಮ್ಮ ಮಮ್ಮಿ ಮನೆ ರೀ, ಅಂದ್ರೆ ನನ್ನ ತವ್ರ ಮನೆ. ನಾವು ಇವಾಗ ಬಂದು ನೋಡ್ರಿ. ನೋಡ್ರಿ, ನಮ್ಮ ಯಜಮಾನ್ರು ಇಲ್ಲಿ ಕೂತಾರು. ಇಲ್ಲಿ ನೋಡ್ರಿ, ಇದು ಅಂದ್ರೆ ಕಿಚನ್ ಕೋಲ್ರಿ. ಇವಾಗ ನೋಡ್ರಿ, ಪೂಜೆ ಮಾಡ್ಯಾವ ನೋಡ್ರಿ. ನೋಡ್ರಿ, ಎಷ್ಟು ಮಸ್ತ್ ಮಾಡ್ಯಾರ ಪೂಜೆ ನೋಡ್ರಿ. ಶಿವಾಜಿ ಮಹಾರಾಜನ ಫೋಟೋ ಅಂದ್ರ ದೇವ್ರ ಕೊಲೆ ರೀ. ಕಿಚನ್ ಎರಡು ಒಂದತ್ತದಲ್ಲೈತಿ. ಹಂಗ ನೋಡ್ರಿ, ಹಾಯ್ ಮಾಡ್ತಾನ ನೋಡ್ರಿ. ಇಡೀ ಮಲ್ಗ್ಯಾನ್ರಿ ಅವನು ಕಾಟದ ಮ್ಯಾಗಿಂದ. ಇಲ್ಲ ನೋಡ್ರಿ, ಇದೊಂದು ಹುಡುಗಿ ಬಾತ್ ನೋಡ್ರಿ, ಒಂದು ಹುಡುಗಿ. ಹಾಯ್ ಮಾಡು, ಹಾಯ್ ಮಾಡು.
ಹೆಂಗೆ ಮಾಡ ನೀ? ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು.
ನೋಡ್ರಿ, ನಮ್ಮ ಮಮ್ಮಿನ ತೋರ್ಸ್ ನೋಡ್ರಿ ಮಗ. ಇವ್ರು ನೋಡ್ರಿ ನಮ್ಮ ಮಮ್ಮಿ. ಈಕಿ ನಮ್ಮ ತಮ್ಮನ ಹೆಂತ್ರಿ.
ನಡಿ.
ಶ್ರುತಿ.
ಸುರ್ತಿ.
ನಡಿ, ಕುಂಡ್ರು, ನಡಿ.
ಅಂದ್ರೆ ಈ ಮನೆ ಸಸಿ ರೀ, ನಮ್ಮ ಅಕ್ಕನ ಮಗಳ್ರಿ.
ಕೊಂಡ್ರಿ.
ಅದ कुत्र लागले का नाही सर?
ಗುಂಬ ಗುಗುಂಬ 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 ಗುಗುಂಬ.
आता काय करू सांगा?
ಅತ್ತಿಗೆ हळद लाव, वाटीत घाल.
हे बळा जरा हळद.
हे काय करायचं?
जराच घालाला.
हे काय करायचं?
हे खाली ठेव सांगतो दा. हां, इथं घालायला दोन्ही बोटानं लाव. आता जरा लाव.
आमची मिस करत
लाव.
म्हणून सकाळी हळद लावून आलती. हे काय करू?
ही हिच्यात घालायचं आहे, एकदाच घालायचं नको म्हणजे हिच्यात मागत नाही, दोन वटीत घालून घालून सोडायचं जरा दोन दोन.
जेवल्यावर?
आताच घालायचं.
आता घाल, वाटीत घाल.
मग आरती आरती
पहिलं हे लाव हळद.
लावल्या.
लावलंय.
हळद लावली काय? ते पोरगीला बी लावलीस का?
ಇದಿರ್ಲಿ.
हे घाल ह्याच्यात दोन दोन ह्याच्यात.
ಇದು ಮೊದಲ ಒಡೆದ ಹಾಕ್ಲಿ.
हे टाकू.
ಹ್ಮ್
आणि ओवाळायचं.
ಹ್ಮ್. ಇಲ್ಲಿ ನೋಡ್ರಿ, ಇವಾಗ ನಮ್ಮಲ್ಲಿ ಕಡೆ ಗುರುವಾರ ಲಕ್ಷ್ಮೀ ಪೂಜೆ ಮಾಡಿದ್ರು ನಮ್ಮ ಮಮ್ಮಿಗಳ ಮನ್ಯಾಗ. ಅದಕ್ಕೆ ನಮಗೆ ಜಲ್ದಿ ಬಾ ಬಾ ಅಂತ ಇದ್ರಗೋಸ್ಕರ ಹತ್ತಿದ್ರು ನೋಡ್ರಿ. ಇವಾಗ ನೋಡ್ರಿ, ನಾನು ಈಗ ದೇವ್ರ ಕಾಲು ಬಿದ್ನಿ. ಆಮೇಲೆ ನಂತರ ಈಗ ನಮ್ಮ ಅಕ್ಕನ ಮಗಳನ್ನೂ ಈಗ ಒಂದು 2 ದಿವಸ ಆತ ಆಕಿಗೆ ಕರ್ಕೊಂಬಂದಿದ್ದು ರೀ. ಯಾಕಂದ್ರೆ ಆಕಿನೂ ಊರಿಗೆ ಹೋಗಿದ್ರು.
ಬಾ ಹಿಂದ್ ಮುಂದ್ ಬಾ.
ಇವಾಗ ನೋಡ್ರಿ, ರುಚಿ ರುಚಿಯಾದ ಅಡುಗೆ ಮಾಡ್ಯಾರ ನೋಡ್ರಿ. ಏನೇನು ಮಾಡ್ಯಾರ, ಕರ್ಚಿಕಾಯಿ, ಆಮೇಲೆ ಪುರಿ, ಆಮೇಲೆ ಸಾರ, ಅನ್ನ, ಆಮೇಲೆ ಎಲ್ಲ ಥರ ಮಾಡ್ಯಾರ ರೀ. ನೋಡ್ರಿ, ಅಷ್ಟು ಸಣ್ಣ ಹುಡುಗಿ ಸದಕ ನಾವು ಮುತ್ತೈತನ ಕೇಳಿವ್ರಿ. ಯಾಕಂದ್ರೆ ಮುತ್ತೈತನ ಕೇಳಿ ಲಾಸ್ಟ್ನೇ ವಾರನ ಅಂತೇಳಿ ಮುತ್ತೈತನಕ್ಕೆ ಯಾರೂ ಸಿಕ್ಕಿಲ್ರಿ.
ಇರ್ಲಿ ಒಡ್ಯಾಗ ಅಲ್ಲೇ ಮರ್ಚ್.
ಅದ್ರಗೋಸ್ಕರ ನಾವು ಸಣ್ಣ ಹುಡುಗಿನಲ್ಲಿ ನಮ್ಮ ಮನೆ ಬಾಜುಕ್ ಅದಾರ ರೀ, ಅವ್ರನ್ನ ಕರ್ಕೊಂಡೆವು.
ಏ ಹಿತ್ತು ಸೇಮನ ಇಲ್ಲಿ ಎಂಟು ಹಾಸು.
ನೋಡ್ರಿ, ಅದು ಕೆಟ್ಟ ಕ್ಯೂಟ್ ಅದಾಳ್ರಿ.
ಈ ಜಮ್ಕನ್ ಪ್ರಭು ಜಮ್ಕನ, ಈ ಜಮ್ಕನ.
ಎಷ್ಟು ಮಾತಾಡ್ತಾಳೆ ಅಂದ್ರೆ ಭಾಳ ಮಾತಾಡ್ತಾಳು. ಇವಾಗ ನೋಡ್ರಿ.
ಜಮ್ಕನ್.